ಕೊನೆಗೂ ಎಎಸ್ಐ ಅಧಿಕಾರಿಗಳಿಗೆ ಮುಟ್ಟಿದ ಬಿಸಿ. ಇದು ಕಲ್ಯಾಣ ಕರ್ನಾಟಕ ಸುದ್ದಿವಾಹಿನಿ ಇಂಪ್ಯಾಕ್ಟ್. ಸರ್ಕಾರದ ಆದೇಶಕ್ಕೂ ಮಣೆ ಹಾಕದೆ ತಮ್ಮದೇ ದಾರಿಯಲ್ಲಿ ಸಾಗಿದ್ದ ಕಲಬುರಗಿಯ 11 ಎಎಸ್ಐ ಅಧಿಕಾರಿಗಳ ಕುರಿತು ಮೊನ್ನೆಯಷ್ಟೇ ಕಲ್ಯಾಣ ಕರ್ನಾಟಕ ಸುದ್ದಿವಾಹಿನಿ ಸುದ್ದಿ ಪ್ರಸಾರ ಮಾಡಿತ್ತು. ಸುದ್ದಿ ಪ್ರಸಾರದ ಬೆನ್ನಲ್ಲೇ ಪೊಲೀಸ್ ಆಯುಕ್ತರು ಎಚ್ಚೆತ್ತು ತಮ್ಮ ಇಲಾಖೆಯ ಸಿಬ್ಬಂದಿಗಳ ವಿರುದ್ಧ ಕ್ರಮಕ್ಕೆ ಮುಂದಾಗಿದ್ದಾರೆ. ಹೌದು, ಕೆಸಿಎಸ್ಆರ್ ನಿಯಮ 32ರ ಅಡಿಯಲ್ಲಿ ತಾತ್ಕಾಲಿಕವಾಗಿ ಪಿಎಸ್ಐ ಹುದ್ದೆಯಲ್ಲಿ ಸ್ವತಂತ್ರ ಪ್ರಭಾರರಾಗಿದ್ದ 11 ಎಎಸ್ಐ ಅಧಿಕಾರಿಗಳ ಪ್ರಭಾರವನ್ನು ತಕ್ಷಣದಿಂದಲೇ ರದ್ದುಪಡಿಸಿ ಪೊಲೀಸ್ ಆಯುಕ್ತರ ಕಚೇರಿ ಕಲಬುರಗಿ ಆದೇಶ ಹೊರಡಿಸಿತ್ತು. ಆದರೆ ತಾತ್ಕಾಲಿಕ ಮುಂಬಡ್ತಿಯಲ್ಲಿದ್ದ ಎಎಸ್ಐ ಅಧಿಕಾರಿಗಳು ಮೂಲ ಹುದ್ದೆಗೆ ಮರಳದೆ ಪಿಎಸ್ಐ ಹುದ್ದೆಯಲ್ಲಿಯೇ ಮುಂದುವರಿಯುತ್ತಿದ್ದರು. ಯಾವಾಗ ಈ ಕುರಿತು ಸುದ್ದಿ ಪ್ರಸಾರವಾಯಿತೋ ತಕ್ಷಣವೇ ಕಾರ್ಯಪ್ರವೃತ್ತರಾದ ಕಲಬುರಗಿ ಪೊಲೀಸ್ ಆಯುಕ್ತ ಶರಣಪ್ಪ ಢಗೆ 11 ಜನ ಸಿಬ್ಬಂದಿಗಳನ್ನು ಕೂಡಲೇ ಕಚೇರಿಗೆ ಕರೆಸಿ ಆದೇಶ ಪಾಲನೆ ಮಾಡುವಂತೆ ಎಚ್ಚರಿಕೆ ನೀಡಿ ಬೇರೆ ಬೇರೆ ಠಾಣೆಗಳಿಗೆ ವರ್ಗಾವಣೆಗೆ ಆದೇಶಿಸಿದ್ದಾರೆ ಎನ್ನಲಾಗಿದೆ. ಇದರಿಂದ ಕೊನೆಗೂ ಸರ್ಕಾರ ಮತ್ತು ಆಯುಕ್ತರ ಆದೇಶವನ್ನು ಕಸದ ಬುಟ್ಟಿಗೆ ಹಾಕಿದ್ದ ಸಿಬ್ಬಂದಿಗಳಿಗೆ ಬಿಸಿ ಮುಟ್ಟಿದೆ.